ವಂದನಾರ್ಪಣೆಯ ಪೂರ್ವದಲ್ಲಿ ಈವರೆಗೂ ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಿರ್ವಹಿಸಿಕೊಟ್ಟಂತಹ ನಿರ್ ನಿರೂಪಕರಾದಂತಹ ನಮ್ಮ ಗುರುಗಳು ಆದಂತಹ ಶ್ರೀ ಸುಧೀಶ್ ನಾಯ್ಕರವರು ವೇದಿಕೆಗೆ ಬಂದು ವೇದಿಕೆಗೆ ಬಂದು ಈ ಒಂದು ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಅದೇ ರೀತಿ ಅವರ ಅವರಿಗೆ ಸಹಕರಿಸಿದಂತಹ ಕಿರಣ್ ನಾಯ್ಕರವರು ಸಹ ವೇದಿಕೆಗೆ ಬಂದು ಶ್ರೀ ಗುರುಗಳ ಆಶೀರ್ವಚನವನ್ನು ಪಡೆಯಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಆತ್ಮೀಯ ಭಕ್ತವೃಂದದಲ್ಲಿ ಹೃತ್ಪೂರ್ವಕವಾದಂತಹ ಒಂದು ಇಲ್ಲಿ ಇದ್ದಂಥವರು ಮಾತ್ರ ಮಂತ್ರಾಕ್ಷತೆಗೆ ಬನ್ನಿ, ಉಳಿದವರು ಪರಮಪೂಜ್ಯ ಗುರುಗಳ ಆರೋಗ್ಯದಲ್ಲಿ ಬಹಳ ತೊಂದರೆ ಆಗ್ತಾ ಇರುವುದರಿಂದ ಇವತ್ತಿನ ಮಂತ್ರಾಕ್ಷತೆಯನ್ನು ನಿಲ್ಲಿಸ್ತಾ ಇದ್ದೇವೆ. ಹೀಗಾಗಿ ಬಂದವರು ಬಂದು ಮಂತ್ರಾಕ್ಷತೆಯನ್ನು ಸ್ವೀಕರಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ಓಂ ಶ್ರೀ ಶ್ರೀ ರಾಮದೇವರನ್ನ ಹಾಗೂ ರಾಮನಾಥ ದೇವರನ್ನ, ಪರಿವಾರ ದೇವರನ್ನ ನಮಸ್ಕರಿಸುತ್ತಾ ಶ್ರೀ ಮಹಾಮಂಡಲೇಶ್ವರ ಸಾವಿರದ ಎಂಟು ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಶ್ರೀ ಕ್ಷೇತ್ರ ನಿತ್ಯಾನಂದ ನಗರ ಧರ್ಮಸ್ಥಳ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪರಮ ಪೂಜ್ಯ ಗುರುಗಳ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ ಈ ಒಂದು ನಮ್ಮ ದೇವಸ್ಥಾನ ಹಾಗೂ ಈ ಕಾರ್ಯಕ್ರಮದ ಪುನಃ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಬಂದು ಚಂದಗಾಣಿಸಿಕೊಟ್ಟಂಥ ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರಿಗೆ ನಮ್ಮೆಲ್ಲ ಟ್ರಸ್ಟಿಗಳ ಪರವಾಗಿ, ಸಂಘಟಕರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆ, ವಂದನೆ, ಚಪ್ಪಾಳೆಯನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಪುನಃ ಪ್ರತಿಷ್ಠಾಪನಾ ಹಾಗೂ ಶತಚಂಡಿ ಹವನ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಆತ್ಮೀಯರು ಹಾಗೂ ಸಂಘಟಕರು ಆಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿರ್ತಕ್ಕಂಥ ಶ್ರೀಯುತ ಸುರೇಶ್ ನಾಯ್ಕ್ ಸೋನಿ ಅವರಿಗೆ ಹೃತ್ಪೂರ್ವಕವಾಗಿ ತಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದೇವಸ್ಥಾನ ಅಚ್ಚುಕಟ್ಟಾಗಿ ನಿರ್ಮಾಣವಾಗಿ ಸುಂದರ ಒಂದು ದೇವಸ್ಥಾನ ನಿರ್ಮಾಣ ಆಗಲಿಕ್ಕೆ ಸಹಕಾರ ನೀಡಿದಂಥ ಶ್ರೀಯುತ ಗಣೇಶ್ ಹೆಗಡೆ ಇಂಜಿನಿಯರ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ದೇವಸ್ಥಾನಕ್ಕೆ ಸಹಾಯಧನವಾಗಿ ಈ ಧರ್ಮಸ್ಥಳದ ಪ್ರಸಾದ ಈ ಸ್ಥಳಕ್ಕೆ ಬರಲು ಕಾರ್ಯಕರ್ತರಾದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಿರ್ದೇಶಕರಾಗಿರ್ತಕ್ಕಂಥ ಮಹೇಶ್ ಎಂ ಡಿ ಸರ್ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಚಂದಗಾಣಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಸಂಘಟನೆ ಪರವಾಗಿ ಹಾಗೂ ನಮ್ಮ ದೇವಸ್ಥಾನದ ವತಿಯಿಂದ ಟ್ರಸ್ಟಿಗಳು ಹಾಗೂ ಎಲ್ಲ ಸಾರ್ವಜನಿಕರ ಪರವಾಗಿ ಅವ್ರಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತಿನ ಘನ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿಕೊಂಡಿರ್ತಂಥ ಶ್ರೀಯುತ ದೇವಸ್ಥಾನದ ಟ್ರಸ್ಟಿಗಳು ಆಗಿರ್ತಕ್ಕಂಥ ಆರ್ ಎಂ ನಾಯ್ಕ್ ಸರ್ ಅವರಿಗೂ ಕೂಡ ಹತ್ಪೂರ್ವ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಸಚಿವರು ಆಗಮಿಸಬೇಕಿತ್ತು. ಅವರು ಕೂಡ ಅವರ ಘನ ಉಪಸ್ಥಿತಿಯಲ್ಲಿ ಅವರು ಕಾರ್ಯಕ್ರಮದ ನಿಮಿತ್ತ ವಿಧಾನಸಭಾ ಅಧಿವೇಶನ ನಡೆಯುತ್ತಿರುವಂಥ ಸಂದರ್ಭದಲ್ಲಿ ಅಲ್ಲಿ ಉಪಸ್ಥಿತರಿರುವಂಥ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ದಿನಕರ್ ಕೆ ಶೆಟ್ಟಿಯವರು ಉಪಸ್ಥಿತರಿರಬೇಕಿತ್ತು. ಅವ್ರಿಗೂ ಕೂಡ ನಾವು ನಮ್ಮ ದೇವಸ್ಥಾನದ ವತಿಯಿಂದ ಹಾಗೂ ಸಾರ್ವಜನಿಕರ ವತಿಯಿಂದ ನೆರವುವಂಥ ಎಲ್ಲ ಭಕ್ತವೊಂದರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲ ಹಿರಿಯರು, ಸಮಾಜದ ಮುಖಂಡರು, ಎಲ್ಲ ಗಣ್ಯರು ಆಗಮಿಸಿದ್ದಾರೆ. ಅವರೆಲ್ಲರೂ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಗುರುತಿಸುತ್ತಾ ಅವ್ರಿಗೂ ಕೂಡ ನಾವು ನಮ್ಮ ದೇವಸ್ಥಾನದ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ದೇವಸ್ಥಾನ ನಿರ್ಮಾಣ ಆಗಲಿಕ್ಕೆ ಸಹಕಾರ ನೀಡಿದಂಥ ರಾಜು ಆಚಾರಿ ಹಾಗೂ ಟೈಲ್ಸ್ ವರ್ಕರ್ ಹಾಗೂ ಮೂರ್ತಿ ಶಿಲ್ಪಿಗಳು ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಯಜ್ಞ ಕಾರ್ಯಕ್ರಮ ಯಶಸ್ವಿಯಾಗಿ ನಿರ್ವಿಘ್ನವಾಗಿ ನಡೀಲಿಕ್ಕೆ ವೇದಮೂರ್ತಿ ಗೋಕರ್ಣ ಶಶಿಕಂಠ ಭಟ್ಟರ ಇವರ ನೇತೃತ್ವದಲ್ಲಿ ನಡೀತಿರುವಂಥ ಕಾರ್ಯಕ್ರಮ ಅವ್ರಿಗೂ ಕೂಡ ಪಾಟೀಲ್ ಸರ್ ಅವರು ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ನಮಗೆ ತುಂಬ ಸಹಕಾರ ಕೊಟ್ಟಂಥವರು ಅಶೋಕ್ ಭಂಡಾರಿ ಹೊಳೆಗದ್ದೆ ಈ ಪೆಂಡಲ್ ವ್ಯವಸ್ಥೆಯನ್ನು ಮಾಡಿ, ಜನರೇಟರ್ ವ್ಯವಸ್ಥೆ ಮಾಡಿ, ಸಕಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥವರು ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅವರನ್ನು ಕೂಡ ಗುರುತಿಸ್ತಾ ಅವರು ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಕಾರ್ಯಕ್ರಮಕ್ಕೆ ಅಚ್ಚುಕಟ್ಟಾಗಿ ಯಜ್ಞ ಮಂಟಪ ಮತ್ತು ಕಳಸ ಮನೆಯನ್ನು ನಿರ್ಮಾಣ ಮಾಡಿ ಚಂದಗಣಿಸಿಕೊಟ್ಟಂತ ಗೋಪಾಲ್ ಭಟ್ ಡೆಕೋರೇಷನ್ ಹೆಬ್ಳಿಕೊಪ್ಪ ಅವ್ರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಚಂದ ಕಾಣಿಸಿಕೊಟ್ಟಂತ ಸುಧೀಶ್ ನಾಯ್ಕ್ ಮತ್ತು ಕಿರಣ್ ನಾಯ್ಕ್ ಇವ್ರಿಗೂ ಕೂಡ ನಮ್ಮ ದೇವಸ್ಥಾನದ ವತಿಯಿಂದ ನಮ್ಮ ಟ್ರಸ್ಟು ಎಲ್ಲರೂ ಕೂಡ ಅವರಿಗೆ ಆಭಾರ ಆಗಿದ್ದೇವೆ. ಅವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಅದೇ ರೀತಿಯಾಗಿ ಒಂದು ಆರು ತಿಂಗಳಿಂದ ಶ್ರಮವಿಟ್ಟು ದೇವಸ್ಥಾನದ ಅಭಿವೃದ್ಧಿಗಾಗಿ ಶ್ರಮಿಸಿದಂಥ ಸಾವಿರಾರು ಜನ ಭಕ್ತವಂದ ಎಲ್ಲ ಭಕ್ತರಿಗೂ ಕೂಡ ಅವರನ್ನು ಕೂಡ ನಾವು ಗುರುತಿಸುತ್ತಾ ಅವ್ರಿಗೂ ಕೂಡ ನಮ್ಮ ದೇವಸ್ಥಾನದ ವತಿಯಿಂದ, ಈ ಗ್ರಾಮದ ವತಿಯಿಂದ ಅವರು ಕೂಡ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಪುನಃ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ತನುಮನ ಒಂದು ರೂಪಾಯಿಯಿಂದ ಒಂದು ಲಕ್ಷ ಕೊಟ್ಟಂತರು ಕೂಡ ಒಂದೇ ರೀತಿ ಅಂತ ನೋಡಿ ನಾವು ಅವರನ್ನು ಕೂಡ ಈ ಸಂದರ್ಭದಲ್ಲಿ ಗುರುತಿಸುತ್ತಾ ನಿಮ್ಮ ಸೇವೆ ಅಪಾರವಾಗಿರುವಂಥದ್ದು, ಈ ಕ್ಷೇತ್ರದ ಅಭಿವೃದ್ಧಿಗೆ ತಾವು ಸದಾ ಸಿದ್ಧರಾಗಿ ಯಾವತ್ತೂ ಕೂಡ ನಿಮ್ಮನ್ನು ನಾವು ಗುರುತಿಸುತ್ತಾ ನಮ್ಮ ದೇವಸ್ಥಾನದ ವತಿಯಿಂದ ನೆರವೇರುತ್ತಂತ ವತಿಯಿಂದ ನನ್ನ ವೈಯಕ್ತಿಕ ನಿಮ್ಮೆಲ್ಲರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಿದ್ದೇನೆ. ಅದೇ ರೀತಿಯಾಗಿ ಸ್ವಾಮೀಜಿಯವರು ಒಂದು ಸಾವಿರದ ಎಂಟು ಮಹಾಮಂಡಲೇಶ್ವರ ಆದಂಥ ಸಂದರ್ಭದಲ್ಲಿ ನಮ್ಮ ಹೊನ್ನಾವರ ಮತ್ತು ಕುಮಟಾ ತಾಲೂಕು ಬರುವಂತ ಚಾತುರ್ಮಾಸ ಕಾರ್ಯಕ್ರಮ ಇದೇ ನಮ್ಮ ಪಕ್ಕದ ಗ್ರಾಮದಲ್ಲಿ ನಮ್ಮ ಹೊನ್ನಾವರ ತಾ ಕುಮಟಾ ತಾಲೂಕು ವತಿಯಿಂದ ಕೋನಳ್ಳಿ ಗ್ರಾಮದಲ್ಲಿ ನೆರವೇರ್ತಿದೆ. ಆ ಚಾತುರ್ಮಾಸಕ್ಕೆ ತಾವೆಲ್ಲರೂ ಭಾಗಿಯಾಗಬೇಕು. ನಾವು ಕೂಡ ಹೆಚ್ಚಿನ ಸಹಕಾರವನ್ನು ಕೊಡ್ತೀವಿ ಅಂತ ಸ್ವಾಮೀಜಿ ಮುಂದೆ ಆಶ್ವಾಸನೆ ನೀಡುತ್ತಾ ನಾವು ಭಾಗಿಯಾಗೋಣ ಅಂತ ಶುಭವನ್ನು ಹಾರೈಸೋಣ. ಅದೇ ರೀತಿಯಾಗಿ ದೇವಸ್ಥಾನ ಅಚ್ಚುಕಟ್ಟಾಗಿ ನಿರ್ಮಾಣವಾಗಲಿ ಸಹಕಾರ ಮಾಡಿದಂಥ ಕೋಸ್ತಾ ಗೋನ್ಸಾಲಿಸ್ ಅವರಿಗೆ ಅವರಿಗೂ ಕೂಡ ನೆನಪಿನ ಕಾಣಿಕೆಯನ್ನು ಸಮರ್ಪಿಸಬೇಕು ಅಂತೇಳಿ ಅವರಲ್ಲೂ ಕೂಡ ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಊಟದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನಿರ್ಮಿಸಿ ವಿತರಣೆಯಲ್ಲಿ ಯಾವುದೇ ಲೋಪದೋಷ ಆಗದಿದ್ದಂತ ನೋಡ್ಕೊಳ್ತಾ ಇರುವಂತ ನಾಗೇಶ್ ನಾಯ್ಕ್ ಜಲವಳ್ಳಿಯವರ ತಂಡಕ್ಕೂ ಕೂಡ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ದೇವಸ್ಥಾನಕ್ಕೆ ತುಂಬ ದಿವಸದಿಂದ ಪ್ರಸಾದ ವಿತರಣೆ ಇರ್ಬೋದು, ಕುಂಭ ಸ್ವಾಗತದಲ್ಲಿರ್ಬೋದು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸ್ವಸಹಾಯ ಸಂಘದ ಸರ್ವ ಸದಸ್ಯರನ್ನು ಕೂಡ ಈ ಸಂದರ್ಭದಲ್ಲಿ ಗುರುತಿಸುತ್ತಾ ಅವ್ರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಹಳದಿಪುರ ವಲಯದ ಎಲ್ಲ ಸೇವಾ ಪ್ರತಿನಿಧಿಗೂ ಕೂಡ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ಸಂಜೆ ಯಕ್ಷಗಾನದ ವಿಚಾರ, ಏಳು ಗಂಟೆಗೆ ಮಕ್ಕಳ ಮನರಂಜನಾ ಕಾರ್ಯಕ್ರಮ.
ಅದೇ ರೀತಿಯಾಗಿ ಇವತ್ತು ಸಂಜೆ ಏಳು ಗಂಟೆಗೆ ಮಕ್ಕಳಿಂದ ಮನರಂಜನೆ ಕಾರ್ಯಕ್ರಮ. ಅದೇ ರೀತಿಯಾಗಿ ರಾತ್ರಿ ಶ್ರೀ ಕ್ಷೇತ್ರ ಚೌಡೇಶ್ ಸಿಗಂದೂರ ಚೌಡೇಶ್ವರಿ ಯಕ್ಷಗಾನ ಮಿತ್ರ ಮಂಡಳಿಯಿಂದ ಯಕ್ಷಗಾನ ಸಿಗನ್ ಸಂಪೂರ್ಣ ದೇವಿ ಮಹಾತ್ಮೆ ಯಕ್ಷಗಾನ ಕಾರ್ಯಕ್ರಮ ನಡೀತದೆ. ತಾವೆಲ್ಲರೂ ಯಕ್ಷಗಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ದೇವಸ್ಥಾನಕ್ಕೆ ಊಟಕ್ಕೆ ಬಡಿಸುವಂಥ ವಾಲಂಟಿಯರ್ಸ್ ಆಗಿ ಶ್ರಮವಹಿಸಿರುವಂಥ ಎಲ್ಲ ಯುವಕ ಯುವತಿಯರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಶ್ರೀ ರಾಮನಾಥ ದೇವ ಹನುಮತಿ ದೇವಿ ಟ್ರಸ್ಟ್ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಭಾಗಿಯಾಗಿದ್ದೀರಿ. ಪರೋಕ್ಷವಾಗಿ ತಾವೆಲ್ಲ ಸಹಕಾರವನ್ನು ಕೊಟ್ಟಿದ್ದೀರಿ. ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ಗುರುತಿಸ್ತಾ ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಸ್ವಚ್ಛತೆಯನ್ನು ಮಾಡ್ತಿರುವಂಥ ಸ್ವಚ್ಛತೆಯನ್ನು ಕಾಪಾಡಿ ಶಿಸ್ತುಬದ್ಧವಾಗಿ ಕಾರ್ಯಕ್ರಮವನ್ನು ನಡೆಯಲು ಸಹಕಾರ ಕೊಟ್ಟಂಥ ತಮಗೆಲ್ಲರಿಗೂ ಹೃತ್ಪೂರ್ವಕ ವಂದನೆ, ಅಭಿನಂದನೆ, ಚಪ್ಪಾಳೆಯನ್ನು ಸಲ್ಲಿಸುತ್ತಾ ಕಾರ್ಯಕ್ರಮಕ್ಕೆ ಪೂರ್ಣ ವಿರಾಮವನ್ನು ಕೊಡ್ತೇನೆ. ಅದೇ ರೀತಿಯಾಗಿ ಸ್ವಾಮಿಗಳಿಗೆ ಚಾತುರ್ಮಾಸ ಕಾರ್ಯಕ್ರಮದಿಂದ ನೇರವಾಗಿ ಬಂದು ಎರಡು ಮೂರು ದಿನ ಮಾತ್ರ ಆಗಿದೆ. ಈ ಕ್ಷೇತ್ರಕ್ಕೆ ತಾವೆಲ್ಲ ಊಟ ಮಾಡಿ ಬಂದಂಥವ್ರು ದಯವಿಟ್ಟು ನಿತ್ತಲ್ಲಿ ಪ್ರಸಾದ ತಗೊಂಡು ಸ್ವಾಮೀಜಿಯವರ ದರ್ಶನ ಮಾಡ್ಕೊಂಡು ತಾವೆಲ್ಲ ಪೂಜ್ಯರ ಆಶೀರ್ವಾದವನ್ನು ಪಡೆದು ನಿರ್ಗಮಿಸಬೇಕಂತ ಹೇಳ್ತೇನೆ. ತಾವೆಲ್ಲ ಈ ಸಂದರ್ಭದಲ್ಲಿ ಪುನೀತರಾಗುತ್ತೆ. ಇದೊಂದು ನಿಮ್ಮ ಸೌಭಾಗ್ಯ. ಯಾಕಂತ ಹೇಳಿದ್ರೆ ಈ ಒಂದು ಸೌಭಾಗ್ಯವನ್ನು ತಾವೆಲ್ಲ ಪಡೆದಿರಿ, ತಾವೆಲ್ಲ ಪುನೀತರಾಗಿ. ಯಾಕಂತ ಹೇಳಿದ್ರೆ ಯಾರು ಕೂಡ ನಿಂತಲ್ಲೇ ಪ್ರಸಾದ ತಗೊಂಡು ಕೈ ಮುಗಿದು ಹೋಗ್ಬೇಕು ಅಂತೇಳಿ ಕೇಳ್ಕೊಳ್ತಿದ್ದೇವೆ. ಸಮಯದ ಅಭಾವ ಇದೆ. ಸ್ವಾಮೀಜಿಯವರು ಸತತವಾಗಿ ಮಹಾಕುಂಭ ಮೇಳದಲ್ಲಿ ಭಾಗಿಯಾಗಿ ಬಂದಂಥವ್ರು. ಹಗಲು ರಾತ್ರಿ ನಿದ್ರೆ ಇಲ್ಲ ಹೇಳುವಂಥದ್ದು ವಿಷಯವನ್ನು ತಮ್ಮಲ್ಲೇ ಮಂಡನೆಯನ್ನು ಮಾಡಿದ್ದಾರೆ. ದಯವಿಟ್ಟು ಸ್ವಾಮಿಯವರಿಗೆ ಬೇರೆ ಕಾರ್ಯಕ್ರಮ ನಿಮಿತ್ತಾಗಿ ಹೊರಡ್ತಾ ಇದ್ದಾರೆ. ದಯವಿಟ್ಟು ನಿಂತಲ್ಲೇ ಪ್ರಸಾದ ತಗೊಂಡು ತಾವೆಲ್ಲ ನಿರ್ಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ದಯವಿಟ್ಟು ಬೇಗ ಬೇಗ ಬಂದು ಬಂದಂಥವ್ರು ಇಲ್ಲಿ ನಿಂತಂಥವ್ರಿಗೆ ಮಾತ್ರ, ಬೇರೆ ಕಾರ್ಯಕ್ರಮ ನಿಮಿತ್ತವಾಗಿ ಹೊರಡೋರಿದ್ದಾರೆ. ದಯವಿಟ್ಟು ಅಲ್ಲಿ ನಮ್ಮ ವಾಲಂಟಿಯರ್ಸ್ ಯಾರು ಇದ್ರೆ ಕೂಡ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಸ್ಟಾಪ್ ಮಾಡ್ಬೇಕು ಕೇಳ್ಕೊಳ್ತಾ ಇದ್ದೇವೆ. ಹೋಗಿ ಅಮ್ಮ, ದಯವಿಟ್ಟು ಹೋಗಿ, ಬೇಗ ಬೇಗ ಹೋಗಿ. ದಯವಿಟ್ಟು ಮತ್ತೆ ಯಾರು ಸ್ವಾಮೀಜಿಯವರು ಹೊರಡುವಂಥ ಸಂದರ್ಭ ದಯವಿಟ್ಟು ಮತ್ತೆ ಯಾರು ಕೂಡ್ಕೊಳ್ಳಬೇಕೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಸಮಯದ ಅಭಾವ ಆಗಿದೆ, ಮತ್ತು ಕಾರ್ಯಕ್ರಮ ನಿಮಿತ್ತ ಹೊರಡೋರಿದ್ದಾರೆ. ಬೇಗ ಬೇಗ.
ಬನ್ನಿ, ಬಿಡಿ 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 ಬನ್ನಿ, ಬಿಡಿ ಬಿಡಿ ಅವ್ರಿಗೆ ಬನ್ನಿ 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 ಬನ್ನಿ, ಬೇಗನೆ ಬೇಗ ಬೇಗ ಬನ್ನಿ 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 ಬನ್ನಿ, ಬೇಗ ಬೇಗ ಬನ್ನಿ, ಬೇಗ ಬೇಗ ಬನ್ನಿ, ಬೇಗ ಬೇಗ ಬನ್ನಿ. ಸ್ಟಾಪ್, ಅಲ್ಲಿ ಸ್ಟಾಪ್ ಮಾಡಿ, ಎಂಟ್ರೆನ್ಸ್ ಸ್ಟಾಪ್ ಮಾಡಿ, ಮತ್ತೆ ಬರೋದು ಬೇಡ, ಬರ್ರಿ ಒಳಗೆ.